ಹಾಯ್ ಹಲೋ ನಮಸ್ತೆ, welcome to Saksha Media YouTube channel. So ಇದೀಗ NDA ಪಕ್ಷ ಅಧಿಕಾರಕ್ಕೆ ಬಂದಿದೆ. ಆ್ಯಂಡ್ ಇದೀಗ ಸೊ ಕರ್ನಾಟಕದಲ್ಲಿ Congress ಬರುತ್ತೆ ಅಂತ ಹೇಳ್ತಾ ಇದ್ರು, ಇದೀಗ Congress ಬಂದಿಲ್ಲ, ಸೊ BJP ಬಂದಿದೆ. ಆ್ಯಂಡ್ ಇದೀಗ ತುಂಬ ಜನ ಕೇಳ್ತಾ ಇದ್ರು ಈ ಒಂದು ಗ್ಯಾರಂಟಿ ಯೋಜನೆಗಳು ಸ್ಟಾಪ್ ಆಗತ್ತಾ ಏನು ಎಂತ ಅಂತ. ಸೊ ತುಂಬ ಜನ ಇದೀಗ ಕೇಳ್ತಾ ಇದ್ರು. ಆ್ಯಂಡ್ ಇದ್ರ ಬಗ್ಗೆ ಕೆಲವೊಂದು ಮಾಹಿತಿನ ತಿಳಿಸ್ಕೊಡ್ತೀನಿ. ಆ್ಯಂಡ್ ಇದೀಗ ಸೊ ಗೃಹಲಕ್ಷ್ಮಿ ಯೋಜನೆಯ ಹೊಸ ಅಪ್ಡೇಟ್ ಒಂದು ಬಂದಿದೆ. ಸೊ ಇಷ್ಟು ದಿನ ಇದೀಗ ಯಾರು ರೆಗ್ಯುಲರ್ ಆಗಿ ಈ ಒಂದು ಹಣವನ್ನು ಪ್ರತಿ ತಿಂಗಳು ಪಡೆದುಕೊಳ್ತಾ ಇದ್ರು, ಸೊ ಅವರಿಗೆ ಇನ್ನು ಮುಂದೆ ಹಣ ಬರ್ದೇನೂ ಕೂಡ ಇರ್ಬೋದು. ಆ್ಯಂಡ್ ಇನ್ನು ಇದರ ಜೊತೆಗೆ ಗೃಹಲಕ್ಷ್ಮಿ ಯೋಜನೆಗೆ ಅವರು ಅರ್ಜಿಯನ್ನು ಸಲ್ಲಿಸಿದ್ರು. ಆ್ಯಂಡ್ ಅಮೌಂಟು ಕೂಡ ತುಂಬಾ ಜನ ಬಂದಿಲ್ಲ ಅಂತ ಹೇಳ್ತಾ ಇದ್ರು. ಆ್ಯಂಡ್ ಇದೀಗ ಈ ಒಂದು ತಿಂಗಳು ಅವರ ಒಂದು ಖಾತೆಗೆ ಇದೀಗ 6,000 ರೂಪಾಯಿ ಹಣ ಇದೀಗ ಜಮಾ ಆಗ್ತಾ ಇದೆ. ಆ್ಯಂಡ್ ಇದೇ ರೀತಿ ಕೆಲವೊಂದು ಅಪ್ಡೇಟ್ಗಳು ಇದೀಗ ಗೃಹಲಕ್ಷ್ಮಿ ಯೋಜನೆಯ ಮೇಲೆ ಇದೆ. ಸೊ ಏನೇನು ಅಂತ ಕಂಪ್ಲೀಟ್ ಆಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಎಲ್ಲಿಯೂ ಕೂಡ ನೀವು ಸ್ಕಿಪ್ ಮಾಡದಂತೆ ಪೂರ್ತಿಯಾಗಿ ನೋಡಿ, ಹಾಗೂ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸೊ ಬೇಗನೆ ಎಲ್ಲರೂ ಕೂಡ ಇದೀಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಹೌದು, ಇದೀಗ ಲೋಕಸಭೆಯಲ್ಲಿ NDA ಪಕ್ಷ ಅಧಿಕಾರಕ್ಕೆ ಬಂದಿದೆ. ಆ್ಯಂಡ್ ಇನ್ನು ಕರ್ನಾಟಕದಲ್ಲಿ ಸೊ Congress ಬರುತ್ತೆ ಅಂತ ಸೊ ಎಲ್ಲರೂ ಕೂಡ ಹೇಳ್ತಾ ಇದ್ರು. ಆ್ಯಂಡ್ ಇದೀಗ ಇಲ್ಲಿ BJP ಇದೀಗ ಬಂದಿದೆ. ಆ್ಯಂಡ್ ಇದೀಗ ರಾಜ್ಯದಲ್ಲಿ BJP ಬರ್ತಾ ಇದ್ದ ಹಾಗೆ ಸೊ Congress ನ ಗ್ಯಾರಂಟಿ ಯೋಜನೆಗಳು ಇದೀಗ ಕೆಲವೊಂದು ಕಡೆ ಸ್ಟಾಪ್ ಆಗಲಿದೆ ಅಂತ ಕೆಲವೊಂದು ಮಾಹಿತಿಗಳು ಇದೀಗ ಹೇಳ್ತಾ ಇದ್ದಾರೆ. ಆ್ಯಂಡ್ ಅದ್ರ ಬಗ್ಗೆ ಇದೀಗ ಹೇಳ್ತೀನಿ. ಆ್ಯಂಡ್ ಇದೀಗ ಕೆಲವೊಂದು ಯೋಜನೆಗಳನ್ನ ಜಾರಿಗೆ ತಂದಿದ್ರು, ಈ ಒಂದು ಯೋಜನೆಗಳನ್ನ ಸೊ ಕಂಟಿನ್ಯೂ ಇದೀಗ ಮಾಡ್ತಾ ಇದ್ದಾರೆ. ಆ್ಯಂಡ್ ಇನ್ನು ಅದರ ಜೊತೆಗೆ ಇದೀಗ ಗೃಹಲಕ್ಷ್ಮಿ ಯೋಜನೆಯ ಸೊ ಕೆಲವೊಂದು ಅಪ್ಡೇಟ್ಗಳು ಇದೀಗ ಬಂದಿದೆ. ಸೊ ಕೆಲವೊಂದು ಅಪ್ಡೇಟ್ಗಳನ್ನು ಇದೀಗ ನೀವು ಈಗಲೇ ಮಾಡ್ಕೊಳ್ಬೇಕು. ಸೊ ಈ ಒಂದು ಅಪ್ಡೇಟ್ಗಳನ್ನು ಇದೀಗ ನೀವು ಮಾಡಿಸ್ಕೊಂಡಿಲ್ಲ ಅಂತಂದರೆ ಸೊ ಇನ್ನು ಮುಂದೆ ನಿಮ್ಮ ಒಂದು ಹಣ ಅಂತಂದರೆ ಸೊ 2,000 ಪ್ರತಿ ತಿಂಗಳು ಏನು ಪಡೆದುಕೊಳ್ತಾ ಇದ್ರು, ಸೊ ಆ ಒಂದು ಹಣ ಇದೀಗ ಕಟ್ ಆಗ್ಬೋದು. ಅಂದರೆ ನಿಮ್ಮ ಒಂದು ಖಾತೆಗೆ ಈ ಒಂದು ಹಣ ಇನ್ನು ಮುಂದೆ ಬರದೇ ಇರ್ಬೋದು. ಸೊ ಈ ಒಂದು ಅಪ್ಡೇಟ್ಗಳು ಏನೇನು ಕೊಟ್ಟಿದ್ದಾರೆ ಸೊ ಎಲ್ಲವನ್ನು ನೀವು ಕ್ಲಿಯರ್ ಮಾಡ್ಕೊಳ್ಬೇಕಾಗತ್ತೆ. ಇದೀಗ ಈ ಒಂದು ಮಾಹಿತಿ ಗೊತ್ತಿಲ್ಲದೆ ಇದನ್ನ ಅವಾಯ್ಡ್ ಮಾಡಿದರೆ ಸೊ ಈ ಒಂದು ಹಣ ಅವರ ಒಂದು ಖಾತೆಗೆ ಇದೀಗ ಜಮಾ ಆಗೋದಿಲ್ಲ ಅಂತ ಇದೀಗ ಸರ್ಕಾರವು ಕೂಡ ಹೇಳಿದೆ. ಸೊ ಇದೀಗ ಈ ಒಂದು ಗೃಹಲಕ್ಷ್ಮಿ 2,000 ಹಣ ಪಡೆದುಕೊಳ್ಬೇಕು ಅಂತಂದ್ರೆ ಸೊ ಏನೇನು ಮಾಡಬೇಕು ಅಂತ ಇದೀಗ ಹೇಳ್ತೀನಿ. ಸೊ ಮೊದಲೇದಾಗಿ ಇನ್ನೂ ಕೂಡ ಈ ಒಂದು ವಿಡಿಯೋನ ನೀವು ಲೈಕ್ ಮಾಡಿಲ್ಲ ಅಂತಂದರೆ ಸೊ ಕೂಡಲೇ ಎಲ್ಲರೂ ಕೂಡ ಇದೀಗ ಲೈಕ್ ಮಾಡ್ಕೊಳ್ಳಿ. ಆ್ಯಂಡ್ ಇದೀಗ ಮಹಿಳೆಯರು ಗೃಹಲಕ್ಷ್ಮಿ ಯೋಜನೆ 2,000 ಹಣವನ್ನು ಇದೀಗ ಪಡೆದುಕೊಳ್ತಾ ಇದ್ರು. ಆ್ಯಂಡ್ ಇದು ಬಂದ್ಬಿಟ್ಟು ಸೊ ಮನೆಯ ಯಜಮಾನಿಗೆ ಅಂತ ಹೇಳಲಾಗಿತ್ತು. ಇದೀಗ ಸೊ ಒಂದೇ ಮನೆಯಲ್ಲಿ 2-3 ರೇಷನ್ ಕಾರ್ಡನ್ನು ಮಾಡಿಸ್ಕೊಂಡು ಈ ಒಂದು ಹಣವನ್ನು ಇಲ್ಲಿ ಪಡೆದುಕೊಳ್ತಾ ಇದ್ರು. ಸೊ ಅದರ ಒಂದು ಇದೀಗ ವೆರಿಫಿಕೇಶನ್ ಕೂಡ ಮಾಡ್ತಾ ಇದ್ದಾರೆ. ಈ ಒಂದು ವೆರಿಫಿಕೇಶನ್ ಅಲ್ಲಿ ಏನಾದರೂ ಪ್ರಾಬ್ಲಮ್ ಇತ್ತು ಅಂತಂದ್ರೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಸೊ ಅವರ ಒಂದು ಖಾತೆಗೆ ಇದೀಗ ಬರೋದಿಲ್ಲ. ಆ್ಯಂಡ್ ಇನ್ನು ಎರಡನೇದಾಗಿ ನಿಮ್ಮ ಒಂದು ಆಧಾರ್ ಕಾರ್ಡ್ ಇನ್ನು 10 ವರ್ಷ ಆದರೂ ಅಪ್ಡೇಟನ್ನು ಮಾಡಿಸಿಲ್ಲ ಅಂತಂದರೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಸೊ ನಿಮ್ಮದು ಕೂಡ ಇನ್ನು ಸ್ಟಾಪ್ ಆಗುತ್ತೆ. ಸೊ ಇದರಿಂದಾಗಿ ಮೊದಲೇದಾಗಿ ನಿಮ್ಮ ಒಂದು ಆಧಾರ್ ಕಾರ್ಡನ್ನು ಇವಾಗ ನೀವು ಅಪ್ಡೇಟನ್ನು ಮಾಡಿಸ್ಕೊಳ್ಬೇಕಾಗತ್ತೆ. ಸೊ ನಿಮ್ಮ ಒಂದು ಆಧಾರ್ ಕಾರ್ಡನ್ನು ಇಲ್ಲಿ ಮಾಡಿಸ್ಕೊಂಡಿರ್ತೀರ. ಈ ಒಂದು ಆಧಾರ್ ಕಾರ್ಡನ್ನು ಮಾಡಿಸ್ಕೊಂಡು ಸೊ 10 ವರ್ಷ ಆದರೂ ಕೂಡ ಸೊ ಯಾವುದೇ ರೀತಿಯ ಇಲ್ಲಿ ಅಪ್ಡೇಟ್ ಆಗಿಲ್ಲ ಅಂತಂದರೆ ಸೊ ನಿಮ್ಮ ಒಂದು ಈ ಗೃಹಲಕ್ಷ್ಮಿ ಯೋಜನೆಯ ಕಂತು ಏನಿರುತ್ತೆ ಸೊ ಅದು ಇದೀಗ ಸ್ಟಾಪ್ ಆಗಲಿದೆ. ಸೊ ಮೊದಲೇದಾಗಿ ಇದೀಗ ನಿಮ್ಮ ಒಂದು ಆಧಾರ್ ಕಾರ್ಡನ್ನು ಇಲ್ಲಿ ನೀವು ಅಪ್ಡೇಟನ್ನು ಮಾಡಿಸ್ಕೊಳ್ಬೇಕಾಗತ್ತೆ. ಸೊ ಇದೀಗ ಈ ಒಂದು ಆಧಾರ್ ಕಾರ್ಡನ್ನು ಸೊ ಎಲ್ಲಿ ಅಪ್ಡೇಟ್ ಮಾಡ್ತಾರೆ ಎಂಬುದನ್ನು ಇದೀಗ ನೋಡ್ತಾ ಹೋದರೆ ಕೆಲವೊಂದು ಖಾಸಗಿ ಬ್ಯಾಂಕ್ನಲ್ಲಿಯೂ ಕೂಡ ಇದು ಮಾಡಿಕೊಡ್ತಾರೆ. ಆ್ಯಂಡ್ ನಗರಸಭೆಯಲ್ಲಿಯೂ ಕೂಡ ಇದೀಗ ಕೆಲವೊಂದು ಆಧಾರ್ ಕಾರ್ಡ್ ಸೆಂಟರ್ ಕೂಡ ಇದೀಗ ಓಪನ್ ಆಗಿದೆ. ಅಲ್ಲಿ ಇದೀಗ ಈ ಒಂದು ಆಧಾರ್ ಕಾರ್ಡ್ನ ಅಪ್ಡೇಟ್ ಅನ್ನು ಕೂಡ ಇಲ್ಲಿ ಮಾಡ್ಕೊಳ್ತಾರೆ. ಅಂಡ್ ಇನ್ನು ಈ ಒಂದು ಆಧಾರ್ ಕಾರ್ಡ್ ಅಪ್ಡೇಟ್ ಬಂದ್ಬಿಟ್ಟು ಸೊ ಜೂನ್ 14ರವರೆಗೆ ಇದೀಗ ಫ್ರೀಯಾಗಿ ಅಪ್ಡೇಟ್ ಅನ್ನ ಇನ್ನು ಮಾಡ್ಕೊಳ್ತಾರೆ. ಇನ್ನು 14ರ ನಂತರ ಸೊ ನೀವೇನಾದರೂ ಇದೀಗ ಆಧಾರ್ ಕಾರ್ಡನ್ನು ಇಲ್ಲಿ ಅಪ್ಡೇಟನ್ನು ಮಾಡ್ತಿದ್ದೀರಾ ಅಂತಂದರೆ ಸೊ ಕೆಲವೊಂದು ಫೀಸನ್ನು ಕೂಡ ಇಲ್ಲಿ ನಿಗದಿಯನ್ನು ಪಡಿಸ್ತಾರೆ. ಸೊ ಮೊದಲೇದಾಗಿ ಇದೀಗ ನೀವು ನಿಮ್ಮ ಒಂದು ಆಧಾರ್ ಕಾರ್ಡನ್ನು ಇವಾಗಲೇ ನೀವು ಅಪ್ಡೇಟನ್ನು ಈಗ ಮಾಡ್ಕೊಳ್ಳಿ. ಆ್ಯಂಡ್ ಇದೀಗ ನಿಮ್ಮ ಒಂದು ಆಧಾರ್ ಕಾರ್ಡ್ ಇಲ್ಲಿ ಅಪ್ಡೇಟ್ ಆಗಿದೆಯೋ ಇಲ್ವೋ ಎಂಬುದನ್ನು ಯಾವ ರೀತಿ ಚೆಕ್ ಮಾಡ್ಬೋದು ಅಂತ ಇದೀಗ ನೋಡ್ತಾ ಹೋದರೆ, ನಿಮ್ಮ ಒಂದು ಆಧಾರ್ ಕಾರ್ಡ್ ಮಾಡಿಸಿರುವಂತಹ ದಿನಾಂಕ ಹಾಗೂ ಪ್ರಿಂಟ್ ಮಾಡಿರುವಂತಹ ಒಂದು ದಿನಾಂಕ ಬಂದ್ಬಿಟ್ಟು ಇವತ್ತಿನವರೆಗೆ ಸೊ 10 ವರ್ಷಕ್ಕಿಂತ ಜಾಸ್ತಿ ಇತ್ತು ಅಂತ ಅಂದರೆ ಡೇಟು 10 ವರ್ಷಕ್ಕಿಂತ ಸೊ ಮೇಲಿದ್ರೆ ಸೊ ನಿಮ್ಮ ಒಂದು ಆಧಾರ್ ಕಾರ್ಡಲ್ಲಿ ಅಪ್ಡೇಟ್ ಆಗಿಲ್ಲ ಅಂತ ಅರ್ಥ. ಸೊ ಮೊದಲೇದಾಗಿ ನಿಮ್ಮ ಒಂದು ಆಧಾರ್ ಕಾರ್ಡನ್ನು ನೀವು ಈಗ ಅಪ್ಡೇಟನ್ನು ಮಾಡ್ಕೊಳ್ಬೇಕಾಗತ್ತೆ. ಸೊ ಅಪ್ಡೇಟ್ ಮಾಡ್ಕೊಂಡಿಲ್ಲ ಅಂತಂದರೆ ಸೊ ಈ ಒಂದು ಸರ್ಕಾರಿ ಯೋಜನೆ ಕೆಲವೊಂದು ಏನಿರುತ್ತೋ ಸೊ ಈ ಒಂದು ಯೋಜನೆಗಳು ಇದೀಗ ನಿಮ್ಮದು ಸ್ಟಾಪ್ ಆಗ್ಬೋದು. ಸೊ ಇವಾಗ ಬಂದ್ಬಿಟ್ಟು ಇದನ್ನ ಗೃಹಲಕ್ಷ್ಮಿ ಯೋಜನೆ ಮೇಲೆ ಕೊಟ್ಟಿದ್ದಾರೆ. ಸೊ ಮೊದಲೇದಾಗಿ ಇವಾಗ ನಿಮ್ಮ ಒಂದು ಆಧಾರ್ ಕಾರ್ಡನ್ನು ಇಲ್ಲಿ ನೀವು ಅಪ್ಡೇಟನ್ನು ಮಾಡ್ಕೊಳ್ಬೇಕಾಗತ್ತೆ. ಆ್ಯಂಡ್ ಏನು ಇದರ ಜೊತೆಗೆ ತುಂಬಾ ಜನ ಗೃಹಲಕ್ಷ್ಮಿ ಯೋಜನೆಗೆ ಆಲ್ರೆಡಿ ಅರ್ಜಿಯನ್ನು ಸಲ್ಲಿಸಿದ್ರು. ಆ್ಯಂಡ್ ಕೆಲವೊಬ್ಬರಿಗೆ ಅಮೌಂಟು ಕೂಡ ಬರ್ತಾ ಇದೆ, ಇನ್ನು ಕೆಲವೊಂದು ಕಟ್ ಆಗ್ತಾ ಇದೆ. ಆ್ಯಂಡ್ ಇನ್ನು ಕೆಲವೊಬ್ಬರಿಗೆ ಸೊ ಒಂದು ಕಂತು ಕೂಡ ಇದೀಗ ಬಂದಿಲ್ಲ. ಸೊ ಅಂಥವರಿಗೆ ಇದೀಗ ಜೂನ್ ತಿಂಗಳಿನಲ್ಲಿ ಸೊ 3 ಕಂತಿನ ಹಣವನ್ನು ಇಲ್ಲಿ ಕೊಡ್ತಾ ಇದ್ದಾರೆ. ಅಂತಂದ್ರೆ 6,000 ಹಣ ಇದೀಗ ಅವರ ಒಂದು ಖಾತೆಗೆ ಇದೀಗ ಜಮಾ ಆಗ್ತಾ ಇದೆ. ಸೊ ನಿಮ್ದೇನಾದ್ರೂ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಸೊ ಕರೆಕ್ಟಾಗಿ ಬರ್ತಿರ್ಲಿಲ್ಲ, ಸೊ ಮಂತ್ಲಿ ಮಂತ್ಲಿ ಬರ್ತಿಲ್ಲ ಅಂತಂದ್ರೆ ಸೊ ಈ ಒಂದು ತಿಂಗಳು ಬಂದ್ಬಿಟ್ಟು ಸೊ ನಿಮ್ಮ ಒಂದು ಖಾತೆಗೆ ಇಲ್ಲಿ 3 ಕಂತುಗಳು ಇಲ್ಲಿ ಜಮಾ ಆಗ್ತಾ ಇದೆ. ಆ್ಯಂಡ್ ಇನ್ನು ಕೆಲವೊಂದು ಕಡೆ ಹೇಳ್ತಾ ಇದ್ರು ಇದೀಗ ಸೊ Congress ಈ ಒಂದು ಗ್ಯಾರಂಟಿ ಯೋಜನೆಗಳನ್ನ ಸ್ಟಾಪ್ ಮಾಡ್ತಾ ಇದ್ದಾರೆ ಅಂತ. ಸೊ ಅದರ ಬಗ್ಗೆ ಇನ್ನೂ ಕೂಡ ಕನ್ಫರ್ಮೇಷನ್ ಬಂದಿಲ್ಲ. ಸೊ ಇವಾಗ ಗ್ಯಾರಂಟಿ ಯೋಜನೆಗಳನ್ನ ಯಾವ ರೀತಿ ಕೊಡ್ತಾ ಇದ್ದಾರೋ ಸೊ ಅದೇ ರೀತಿ ಇದೀಗ ಮುಂದಿನ ದಿನಗಳಲ್ಲಿಯೂ ಕೂಡ ಇದೇ ಕಂಟಿನ್ಯೂ ಆಗುತ್ತೆ. ಆ್ಯಂಡ್ ಇದೀಗ ಗೃಹಲಕ್ಷ್ಮಿ ಯೋಜನೆಯ ಸೊ ಅಪ್ಡೇಟ್ ಬಂದ್ಬಿಟ್ಟು ಸೊ ಮೊದಲೇದಾಗಿ ಇದೀಗ ನಿಮ್ಮ ಒಂದು ಆಧಾರ್ ಕಾರ್ಡನ್ನು ಇವಾಗ ನೀವು ಅಪ್ಡೇಟನ್ನು ಮಾಡ್ಕೊಳ್ಬೇಕಾಗುತ್ತೆ. ಸೊ ಈ ಒಂದು ವಿಡಿಯೋದಲ್ಲಿ ಇದ್ದಂತಹ ಒಂದು ಮಾಹಿತಿ ಇದಾಗಿತ್ತು. ಸೊ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋವನ್ನು ನೀವು ಲೈಕ್ ಮಾಡ್ಕೊಳ್ಳಿ ಹಾಗೂ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸೊ ಬೇಗನೆ ಎಲ್ಲರೂ ಕೂಡ ಇದೀಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ಒಂದು ವಿಡಿಯೋನ ಆದಷ್ಟು ನಿಮ್ಮ ಒಂದು ಫ್ರೆಂಡ್ಸ್ ಜೊತೆ ಹಾಗೂ ನಿಮ್ಮ ಒಂದು ವಾಟ್ಸಪ್ ಗ್ರೂಪ್ಗಳಲ್ಲಿ ಆದಷ್ಟು ಎಲ್ಲ ಕಡೆ ಇದನ್ನು ನೀವು ಶೇರ್ ಮಾಡಿ. ಆ್ಯಂಡ್ ಇನ್ನು ಈ ಒಂದು ವಿಡಿಯೋವನ್ನು ನೀವು ನೋಡಿದ್ದಕ್ಕೆ ಧನ್ಯವಾದಗಳು.